ಕುಡಿಯರು ಕರ್ನಾಟಕದ ವಿವಿಧ ಪ್ರಾಂತ್ಯಗಳಲ್ಲಿ ವಾಸಿಸುತ್ತಿರುವ ಗಿರಿನಿವಾಸಿಗಳು. ಮಲಯನ್, ಕುಡಿಯನ್, ಗೌಡರ್, ಕುಡಿಯ, ಈಡಿಗ, ಮಲೆಕುಡಿಯ ಈ ರೀತಿಯಾಗಿ ಹೆಸರುಗಳಿಂದ ಗುರುತಿಸಲ್ಪಡುವ ಈ ಜನಾಂಗಗಳೆಲ್ಲ ಗಿರಿನಿವಾಸಿಗಳೇ ಆಗಿದ್ದಾರೆ. ಇವರು ಮಲೆಗಳ ಅಂದರೆ ಬೆಟ್ಟಗಳ ತುದಿಯಲ್ಲಿ ವಾಸಿಸುವುದರಿಂದ ಮಲೆಕುಡಿಯರು ಎಂದು ಗುರುತಿಸಲಾಗಿದೆ. ಇವರಲ್ಲಿ ಕೆಲವು ಕುಟುಂಬದವರು ಮಲೆಗಳನ್ನು ತೊರೆದು ತಪ್ಪಲು ಪ್ರದೇಶಗಳಿಗೆ ಇಲ್ಲವೇ ಕೆಲವರು ಬಯಲು ಪ್ರದೇಶಕ್ಕೆ ಬಂದು ತೋಟಗಳಲ್ಲಿ ದುಡಿಯುವ ಆಳುಗಳಾಗಿ ಜೀವನ ನಿರ್ವಹಣೆ ಮಾಡುತ್ತಿರುವುದುಂಟು. ವಿಶಾಲ ಕರ್ನಾಟಕದ ದಕ್ಷಿಣ ಕನ್ನಡ, ಕೊಡಗು, ಚಿಕ್ಕಮಗಳೂರು, ಪಶ್ಚಿಮ ಘಟ್ಟಗಳ ಹಸಿರು ಮಲೆಸಾಲುಗಳಲ್ಲಿ ಮತ್ತು ಆಗುಂಬೆಯಿಂದ ಮೊದಲುಗೊಂಡು ಬ್ರಹ್ಮಗಿರಿಯವರೆಗೆ ಕುಡಿಯರು ಹರಡಿದ್ದಾರೆ. ಕುಡಿಯರನ್ನು ಮುಖ್ಯವಾಗಿ ನಾಲ್ಮುಮತಿ ಕುಡಿಯರು ಮತ್ತು ಮುರಾರು ಮಲೆ ಕುಡಿಯರು ಎಂದು ಎರಡು ಗುಂಪುಗಳಾಗಿ ವಿಭಾಗಿಸಬಹುದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾಲ್ಮುಮತಿ ಕುಡಿಯರು, ಕೊಡಗಿನಲ್ಲಿ ಮೂರ್ಮತಿ ಕುಡಿಯರು ವಾಸವಾಗಿದ್ದಾರೆ. ಬಾರಿಮಲೆ, ಪಂಜಾರುಮಲೆ, ಅಂಬೂಟಿಮಲೆ, ಎಲಿಮಲೆ ಈ ನಾಲ್ಕು ಪರ್ವತ ಶಿಖರಗಳಲ್ಲಿರುವವರು ನಾಲ್ಮಲೆಯವರು. ಪೂಮಾಲೆ, ತೇಮಲೆ, ಊಮಾಲೆ ಈ ಮೂರು ಶಿಖರಗಳಲ್ಲಿರುವವರು ಮತ್ತು ಬ್ರಹ್ಮಗಿರಿಯ ಪರ್ವತ ಶಿಖರಗಳಲ್ಲಿರುವವರು ಮೂರ್ಮಲೆಯವರು. ಪರ್ವತ ಶಿಖರಗಳನ್ನು ಇಳಿದು ತಪ್ಪಲು ಪ್ರದೇಶಗಳಿಗೆ ಬಂದು ಏಲಕ್ಕಿ, ಅಡಕೆ ತೋಟಗಳಲ್ಲಿ ಕೆಲಸ ಮಾಡುವ ಕುಡಿಯರು ಅಡಿಕೆ ಕುಡಿಯರು ಎನ್ನಿಸಿಕೊಂಡಿದ್ದಾರೆ. ಗೌಡ ಎಂದರೆ ಮುಖ್ಯಸ್ಥ ಎನ್ನುವ ಅರ್ಥವಿರುವುದರಿಂದ ದಕ್ಷಿಣ ಕನ್ನಡದ ಕುಡಿಯರಲ್ಲಿ ಕೆಲವರು ತಮ್ಮನ್ನು ಗೌಡ ಎಂದು ಗುರುತಿಸಿಕೊಳ್ಳುತ್ತಾರೆ. ಜಾತಿಯ ಕಾಲಂಗಳಲ್ಲಿಯೂ ಹೆಸರುಗಳ ಮುಂದೆ ಗೌಡ ಎಂದು ಅಚ್ಚಾಗಿದೆ. ಇವರನ್ನು ಬರ್ಕೆಯವರು ಎಂದು ಕರೆಯುವ ವಾಡಿಕೆಯೂ ಇದೆ. ನಾಲ್ಮಲೆಯವರು ತಮ್ಮ ಹೆಸರಿನ ಮುಂದೆ ಮನೆತನವನ್ನು ಸೂಚಿಸುವ ಬೋಂಟ್ರ, ಪೇರಾಜೆ, ಕುಂಟ್ಯಣ ಇವುಗಳಲ್ಲಿ ಒಂದನ್ನು ಸೇರಿಸಿಕೊಳ್ಳುತ್ತಾರೆ. ಕುಡಿಯರಲ್ಲಿ ಒಳಪ್ರಭೇದಗಳೇನೂ ಇಲ್ಲ. ಆದರೆ ಮೂಲದ ಸಂಪ್ರದಾಯ ಯಾವುದೂ ಅವರಲ್ಲಿ ಉಳಿದಿಲ್ಲ.
ಒಂದು ಮಲೆಯ ಕುಡಿಯರು ಮತ್ತೊಂದು ಮಲೆಯ ಕುಡಿಯರೊಡನೆ ಕೊಟ್ಟು ತರುವ ಸಂಬಂಧವನ್ನಾಗಲಿ ಸಾಮಾಜಿಕ ಸಂಪರ್ಕವನ್ನಾಗಲಿ ಉಳಿಸಿಕೊಂಡಿಲ್ಲ. ಹೀಗಾಗಿ ಪ್ರತಿಯೊಂದು ಮಲೆಯ ಕುಡಿಯರಲ್ಲಿ ಕಂಡುಬರುವ ಆಚಾರಗಳೂ ಅವರಿಗೆ ವಿಶಿಷ್ಟವಾಗಿರುತ್ತವೆ. ಆಯಾ ಪ್ರದೇಶದಲ್ಲಿನ ಮೇಲುವರ್ಗದವರ ಪ್ರಭಾವವನ್ನು ಆಯಾ ಕುಡಿಯರ ಪಂಗಡಗಳಲ್ಲಿ ಸುಲಭವಾಗಿ ಗುರುತಿಸಬಹುದಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕುಡಿಯರು ಬೆಳ್ತಂಗಡಿ, ಸುಳ್ಯ, ಕಾರ್ಕಳ ತಾಲೂಕುಗಳಲ್ಲಿ ಇದ್ದಾರೆ. ಸುಳ್ಯ ತಾಲೂಕಿನ ಏಳೋರಿ ಮಲೆ, ಸಿಡಿಯ ಮಲೆ, ಬೆಳ್ತಂಗಡಿ ತಾಲೂಕಿನ ಮುಂಡಾಜೆ, ಚಾರ್ಮುಡಿ, ಹತ್ಯಡ್ಕ, ಶಿಬಾಜಿ, ಶಿಶಿಲ, ಕೊಕ್ಕಳ, ಪುದುಬೆಟ್ಟು, ಕಣಂಜ, ಧರ್ಮಸ್ಥಳ, ಪಟ್ರಮೆ, ನಾರಾವಿ, ನೆರಿಯ, ನಾವೂರು, ಮಲವಂತಿಕೆ ಮೊದಲಾದ ಗ್ರಾಮಗಳಿಗೆ ಸೇರಿರುವ ಎತ್ತರವಾದ ಬೆಟ್ಟದ ಶಿಖರಗಳಲ್ಲಿ ಮಲೆಕುಡಿಯರು ವಾಸವಾಗಿದ್ದಾರೆ. ಮುಂಡಾಜೆ ಗ್ರಾಮದ ಕಲ್ಲಾಜೆ, ಚಾರ್ಮಡಿಯ ಅನ್ನಾರು, ಹತ್ಯಡ್ಕದ ಮೂಡಲಡು, ಶಿಬಾಜಿಯ ಬಂಡಿಹಾಳಿ, ಶಿಶಿಲದ ಬಡಿಗುಡ್ಡೆ, ಪೇರಿಕೊಳ್ಳಿ ಬಯಲು, ಮೇದೆತಡ್ಕ, ಗುಡ್ಡೆತೋಟ, ಧರ್ಮಸ್ಥಳದ ಕಟ್ಟಡ ಬಯಲು, ಕುಮೇರಡ್ಕ, ಆಂಬೆಮಜಲು, ವೆರಿಯಂಡ, ಅಲಂಗಾಯಿ, ಗಂಡಿಬಾಗಿಲು, ಕಾಡಾಜೆ, ಎಲಿಮಲೆ, ಪಾಂಜಾರುಮಲೆ, ಆಂಬೊಟ್ಟಿಮಲೆ, ಮಲ್ಲರಪಲ್ಲು, ಎಳನೀರು, ಕರಿಯೋಲು, ಪೆರಿಯಡ್ಕ ಮುಂತಾದ ಕಡೆ ಕುಡಿಯರ ಕೊಪ್ಪಲುಗಳಿವೆ. ಅವರಲ್ಲಿ ಸುಮಾರು ಹೆಚ್ಚಿನ ಸಂಖ್ಯೆಯ ಜನ ವ್ಯವಸಾಯ ಯೋಗ್ಯವಾದ ಭೂಮಿಯನ್ನು ಹೊಂದಿದ್ದು ತೆಂಗು, ಅಡಿಕೆ, ಬಾಳೆ, ಏಲಕ್ಕಿ, ಕಾಫಿ, ಮೆಣಸು, ಭತ್ತದ ವ್ಯವಸಾಯದಲ್ಲಿ ಮಗ್ನರಾಗಿದ್ದು ಸ್ಥಿರ ಕುಟುಂಬಗಳಾಗಿ ಶಿಖರಗಳಲ್ಲಿ ವಾಸಿಸುತ್ತಿದ್ದಾರೆ. ಕೊಡಗಿನಲ್ಲಿ ಮುಖ್ಯವಾದ ಗುಂಪು ಪೋಮಾಲೆ ಕುಡಿಯರು. ಇವರು ಪುಷ್ಪಗಿರಿ, ಗಾಳಿಬೀಡು, ಜೋಡಪಾಲ, ಬೆಟ್ಟತ್ತೂರು, ಕೋದಟ್ಟು, ರೆಟ್ಟಿಮಲೆ, ಕೊಬ್ಬಿಮಲೆ, ನಾಡುಮಲೆ, ಪಡಿಯಮಲೆ, ಕಕ್ಕಬ್ಬೆ, ಚೇಯಂಬಾಣೆ, ಮರಗೋಡು, ವಿರಾಜ್ಪೇಟೆ ಪ್ರದೇಶಗಳಲ್ಲಿ ವಾಸಿಸುತ್ತಿದ್ದಾರೆ. ತೇಮಾಲೆ ಕುಡಿಯರು ಸುಮಾರು 800ರಿಂದ 900 ಜನರು ಇರಬಹುದು. ಸುಮಾರು 70 ಕುಟುಂಬಗಳಿವೆ. ಕುಡಿಯರ ಮೂಲದ ಬಗ್ಗೆ ಪ್ರಚಲಿತವಾದ ಒಂದು ಕಥೆ ಇದೆ.
ಒಮ್ಮೆ ಶಿವ ಭೂಲೋಕದ ಪ್ರದಕ್ಷಿಣೆಗೆ ಹೊರಟಿದ್ದಾನೆ. ಪಾರ್ವತಿ ಅವನನ್ನ ಗಮನಿಸಿ, ನಾನೂ ನಿಮ್ಮೊಂದಿಗೆ ಬರ್ತೇನೆ ಅಂತ ಅಂದ್ಲು. ನೀನು ನನ್ನೊಂದಿಗೆ ಬರಬೇಡ ಅಂತ ಶಿವ ಹೇಳಿ ಅವಳನ್ನ ಅಲ್ಲೇ ಬಿಟ್ಟು ಹೊರಟೇ ಬಿಟ್ಟ. <laughs> ಆದ್ರೇನು, ಪಾರ್ವತಿ ಬಿಡ್ತಾಳೆಯೇ? ಶಿವನ ನೆರಳನ್ನ ಅನುಸರಿಸಿ ಅವನು ಹಿಂದೆ ನಡೆದೇ ಬಿಟ್ಲು. ಶಿವನಿಗಿದು ಗೊತ್ತಾಯ್ತು. ಶಿವ ಇನ್ನೇನ್ ಮಾಡ್ತಾನೆ, ಅವಳನ್ನೂ ತನ್ನೊಂದಿಗೆ ಕರೆದೊಯ್ದ. ಆದ್ರೆ ಪಾರ್ವತಿ ಮಾರ್ಗಾಯಾಸದಿಂದ ಬಳಲಿದ್ದಾಳೆ. ಅದಲ್ಲದೆ ತನ್ನ ಮಗು ಸುಬ್ರಹ್ಮಣ್ಯನನ್ನು ಬಿಟ್ಟು ಬಂದಿದ್ರಿಂದ ಅವಳ ಮೊಲೆಯಲ್ಲಿ ಹಾಲು ಕಟ್ಟಿಕೊಂಡು ನರಳಿದ್ದಾಳೆ. ಶಿವ ಮರುಕದಿಂದ ತನ್ನ ಬೆವರನ್ನ ತೆಗೆದು ಅದರಿಂದ ಪುಟ್ಟ ಮಗುವನ್ನು ಸೃಷ್ಟಿಸಿದ. ಪಾರ್ವತಿ ತನ್ನ ಮೊಲೆಯನ್ನ ಮಗುವಿನ ಬಾಯಿಗಿಟ್ಟು ಹಾಲನ್ನ ಉಣಿಸಿದ್ದಾಳೆ. ಮೊಲೆ ಕೂಡಿ ಮೊಲೆ ಕೂಡಿ ಎಂದು ಮತ್ತೆ ಮತ್ತೆ ಹೇಳಿದ್ಲಂತೆ. ಇದರಿಂದಾಗಿ ಆ ಮಗುವಿಗೆ ಮೊಲೆ ಕುಡಿ ಎಂದು ಹೆಸರಾಯ್ತು. ಮಗುವನ್ನ ಅಲ್ಲೇ ಬಿಟ್ಟು ಬರೋ ಹಾಗೆ ಶಿವ ಹೇಳ್ದಾಗ ತನ್ನ ಮೊಲೆ ಕುಡಿದ ಮಗು ಅನಾಥವಾಗತ್ತೆ ಅಂತ ಅವಳಿಗೆ ಚಿಂತೆ ಕಾಡ್ತು. ಆಗ ಶಿವ ತನ್ನ ಗಣದ ಕಡಿಲೊಡಯ್ಯ ಮತ್ತು ಮತಿಮುನಿಯ ಎಂಬ ಗಣಗಳನ್ನ ಕರೆದು ಮಗುವಿನ ರಕ್ಷಕರಾಗಿರುವಂತೆ ನಿಯಮಿಸಿದ. ಮತ್ತೆ ಕೆಲವು ವರ್ಷಗಳಾದ ಮೇಲೆ ಶಿವ ಪಾರ್ವತಿಯರು ಅಲ್ಲಿಗೆ ಬಂದಿದ್ದಾರೆ. ಮಗು ಕುಕ್ಕೆಲಿಂಗ ಅಂತ ಹೆಸರು ಪಡೆದು ಪ್ರಾಯಕ್ಕೆ ಬಂದಿದ್ದಾನೆ. ಅವನಿಗೆ ಪಾರ್ವತಿ ಸುಂದರವಾದ ಹೆಣ್ಣೊಂದನ್ನ ಸೃಷ್ಟಿ ಮಾಡಿ ಮದ್ವೆ ಮಾಡ್ತಾಳೆ. ಅವರ ಸಂತಾನವೇ ಇಂದಿನ ಮಲೆಕುಡಿಯರು.
ಕುಡಿಯರು ಶಾಖಾಹಾರ, ಮಾಂಸಾಹಾರಗಳೆರಡನ್ನೂ ರೂಢಿಸಿಕೊಂಡಿದ್ದಾರೆ. ಆದರೆ ಪ್ರಮುಖವಾಗಿ ಇವರು ಮಾಂಸಾಹಾರಿಗಳು. ಹಂದಿ, ಉಡ, ಕಾಡುಕೋಳಿಗಳನ್ನು ಹಿಡಿದು ತಿನ್ನುವ ಪದ್ಧತಿಯನ್ನು ಬೆಳೆಸಿಕೊಂಡು ಬಂದವರು. ಬೆಳೆಯನ್ನು ಹಾಳು ಮಾಡಲು ಬರುವ ಹಂದಿಯನ್ನು ಓಡಿಸಲು ಬೆಟಪ್ಪ ಎನ್ನುವ ಸಾಧನವನ್ನು ಬಳಸುತ್ತಾರೆ. ಗಾಳ ಹಾಕಿ ನೀರಿನಲ್ಲಿರುವ ಜಲಚರಗಳನ್ನು ಹಿಡಿದು ಆಹಾರವಾಗಿ ಉಪಯೋಗಿಸುವುದುಂಟು. ಬಲೆ ಬೀಸಿ ಪಕ್ಷಿಗಳನ್ನು ಹಿಡಿಯುವುದು, ಪಕ್ಷಿಗಳ ಮೊಟ್ಟೆಗಳನ್ನು ಸಂಗ್ರಹಿಸುವುದು ಇವರಿಗೆ ಇಷ್ಟವಾದ ಕಾರ್ಯ. ಸಸ್ಯಾಹಾರವಾಗಿ ಅಕ್ಕಿಯನ್ನು ಉಪಯೋಗಿಸುವುದು, ಎಲ್ಲ ಬಗೆಯ ತರಕಾರಿಗಳ ಬಳಕೆ, ಇವು ಸಾಮಾನ್ಯವಾಗಿ ಕಾಡಿನಲ್ಲಿ ಬೆಳೆಯುವ ಒಂದು ವಿಶಿಷ್ಟವಾದ ತರಕಾರಿ. ಅದನ್ನು ತಂದು ಯಥೇಚ್ಛವಾಗಿ ಬಳಸುತ್ತಾರೆ. ಹಲಸಿನ ಹಣ್ಣು, ಮಾವಿನ ಹಣ್ಣು ಅವರಿಗೆ ಪ್ರಿಯವಾದದ್ದು. ಪ್ರಾಚೀನ ಕಾಲದಲ್ಲಿ ಕುಡಿಯರು ನೈಸರ್ಗಿಕವಾಗಿ ಇರುತ್ತಿದ್ದ ಗುಹೆಗಳಲ್ಲಿ ವಾಸ ಮಾಡುತ್ತಿದ್ದಿರಬೇಕು. ನಂತರದ ದಿನಗಳಲ್ಲಿ ಜನಸಂಖ್ಯೆ ಹೆಚ್ಚಾದಂತೆ ಗುಹೆಗಳಲ್ಲಿ ವಾಸ ಮಾಡುವುದನ್ನು ಬಿಟ್ಟು ಗುಡಿಸಲುಗಳನ್ನು ಕಟ್ಟಿಕೊಂಡು ವಾಸ ಮಾಡಲು ಇವರಿಗೆ ಅನಿವಾರ್ಯವಾಯಿತು.
ಹಿಂದೆ ತಮ್ಮ ಜನಾಂಗದ ಬದುಕಿಗಾಗಿ ಕಾಡಿನಲ್ಲಿ ಅವರ ಅಗತ್ಯವಾದ ಎಲ್ಲ ವಸ್ತುಗಳೂ ದೊರಕುತ್ತಿದ್ದವು. ಇದರಿಂದಾಗಿ ಅವರು ವಿಶಿಷ್ಟವಾಗಿ ಯಾವುದೇ ಒಂದು ಕಸುಬನ್ನು ಕುಲಕಸುಬೆಂದು ಪರಿಗಣಿಸಿರಲಿಲ್ಲ. ಆದರೂ ಬಗಿನೆ ಮರದಿಂದ ಹೆಂಡವನ್ನು ಇಳಿಸುವುದನ್ನು ವೃತ್ತಿಯನ್ನಾಗಿ ಇಟ್ಟುಕೊಂಡಿದ್ದಾರೆ. ಗಂಡು ಹೆಣ್ಣು ಆದಿಯಾಗಿ ಅಭ್ಯಾಸ ಮಾಡಿಕೊಂಡಿದ್ದರಿಂದ ಅದನ್ನು ಅವರ ಕುಲಕಸುಬು ಎನ್ನಬಹುದು. ಈಶ್ವರನೇ ಇವರನ್ನು ಈ ಕೆಲಸಕ್ಕೆ ನಿಯೋಜಿಸಿದ ಬಗ್ಗೆ ಪ್ರಚಲಿತವಿರುವ ಕಥೆಯನ್ನು ಕುಡಿಯರ ಮೂಲದ ಬಗ್ಗೆ ಪ್ರಸ್ತಾಪಿಸುವಾಗ ಉದಾಹರಿಸಲಾಗಿದೆ.
ಬೈನೆ ಮರದಿಂದ ಸೇಂದಿ ಇಳಿಸಿ ಜೀವಮಾನ ಮಾಡುವಂಥದ್ದು. ಆ ಸೇಂದಿಯನ್ನು ಹೊರಗಿನ ಜನರು ಬಂದು ಮನೆಗೆ ಭತ್ತ, ಅಕ್ಕಿ, ತರಕಾರಿ ಎಲ್ಲ ತಂದು ಸೇಂದಿ ಅವರು ತಗೊಂಡು ಹೋಗ್ತಿತ್ತು. ಅದರಿಂದ ಅನ್ನಕ್ಕೆ, ಊಟಕ್ಕೆ ಏನು ತೊಂದರೆ ನಮಗೆ ಬರ್ತಾ ಇರಲಿಲ್ಲ. ಮುಖ್ಯ ಕೃಷಿ ಏಲಕ್ಕಿ. ಇತ್ತೀಚೆಗೆ ನಾವು ಸ್ವಲ್ಪ ಕಾಫಿ, ಬಾಳೆ ಇದನ್ನು ಹೆಚ್ಚು ಮಾಡಲಿಕ್ಕೆ ಒಳ್ಳೆ ಕಾಳು ಮೆಣಸು ಇಂಥದನ್ನು ಬೆಳಿತೀವಿ.
ಹೆಜ್ಜೇನನ್ನು ಸಂಗ್ರಹಿಸುವುದು ಕುಡಿಯರಿಗೆ ಒಗ್ಗಿ ಬಂದ ಇನ್ನೊಂದು ವೃತ್ತಿ. ಅರಣ್ಯಗಳಲ್ಲಿನ ಉನ್ನತವಾದ ವೃಕ್ಷಗಳಲ್ಲಿ ಇಲ್ಲವೇ ಗುಹೆಗಳಲ್ಲಿ ಹೇರಳವಾಗಿ ಸಿಗುವ ಜೇನನ್ನು ಸಂಗ್ರಹಿಸುವುದರಲ್ಲಿ ಇವರು ಜೇನುಕುರುಬರಿಗೆ ಸಾಟಿ ಎನಿಸಿದ್ದಾರೆ. ಆದರೆ ಈಗ ಆಧುನಿಕ ರೀತಿಯಲ್ಲಿ ಜೇನು ಸಂಗ್ರಹಿಸುವುದನ್ನು ರೂಢಿ ಮಾಡಿಕೊಂಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ, ನರಿಯ, ಸುಳ್ಯ ಮುಂತಾದ ಕಡೆ ಅಡಿಕೆ, ತೆಂಗಿನ ತೋಟಗಳಲ್ಲಿ ಕೃಷಿ ಕೂಲಿಗಳಾಗಿ ದುಡಿಯುತ್ತಿದ್ದಾರೆ. ಇದರ ಜೊತೆಗೆ ಬುಟ್ಟಿ, ತಡಿಕೆಗಳನ್ನು ಹೆಣೆಯುವ ಕಲೆಯನ್ನೂ ಅಭ್ಯಾಸ ಮಾಡಿಕೊಂಡಿದ್ದಾರೆ.
ಮಲೆಕುಡಿಯ ಕುಟುಂಬಗಳಲ್ಲಿ ಮುಖ್ಯವಾಗಿ ಎರಡು ವಿಧವಾದ ಕುಟುಂಬಗಳನ್ನು ಕಾಣಬಹುದು. ಒಂದು ಮಕ್ಕಳ ಸಂತಾನ ಕುಟುಂಬ, ಮತ್ತೊಂದು ಅಳಿಯ ಸಂತಾನ ಕುಟುಂಬ. ಮಕ್ಕಳ ಸಂತಾನ ಪದ್ಧತಿಯನ್ನು ಅನುಸರಿಸುವ ಕುಟುಂಬಗಳು ಪುರುಷ ಪ್ರಧಾನವಾದ ಕುಟುಂಬಗಳಾಗಿದ್ದು, ಅಳಿಯ ಸಂತಾನವನ್ನು ಅನುಸರಿಸುವ ಕುಟುಂಬಗಳು ಸ್ತ್ರೀ ಪ್ರಧಾನ ಕುಟುಂಬವಾಗಿರುತ್ತವೆ. ಪುರುಷ ಪ್ರಧಾನವಾದ ಕುಟುಂಬದಲ್ಲಿ ಆಸ್ತಿ ತಂದೆಯಿಂದ ಮಗನಿಗೆ ಹಸ್ತಾಂತರಗೊಳ್ಳುತ್ತದೆ. ಸ್ತ್ರೀ ಪ್ರಧಾನ ಕುಟುಂಬದಲ್ಲಿ ಆಸ್ತಿಯ ಹಕ್ಕು ಹೆಂಗಸರಲ್ಲೇ ಉಳಿಯುತ್ತದೆ. ಕೆಲವೆಡೆ ಆಸ್ತಿಯ ಹಕ್ಕು ಸೋದರಳಿಯನಿಗೆ ಹೋಗುತ್ತದೆ. ದಕ್ಷಿಣ ಕನ್ನಡದ ಕೆಲವು ಭಾಗಗಳಲ್ಲಿ ಇಂದಿಗೂ ಅಳಿಯ ಸಂತಾನ ಪದ್ಧತಿ ರೂಢಿಯಲ್ಲಿದೆ. ಕೊಡಗಿನ ಕುಡಿಯರಲ್ಲಿ ತೇಮಾಲೆ ಕುಡಿಯರು ಅಳಿಯ ಸಂತಾನಕ್ಕೆ ಸೇರಿದರೆ, ಪೂಮಾಲೆ ಕುಡಿಯರು ಮಕ್ಕಳ ಸಂತಾನ ಪದ್ಧತಿಯನ್ನು ಅನುಸರಿಸುತ್ತಾರೆ. ಕುಡಿಯರಲ್ಲಿ ಇತ್ತೀಚಿನವರೆಗೂ ಅವಿಭಕ್ತ ಕುಟುಂಬ ಪದ್ಧತಿ ರೂಢಿಯಲ್ಲಿತ್ತು. ಆದರೆ ನೌಕರಿಗಳನ್ನ ಹುಡುಕಿಕೊಂಡು ಬೇರೆ ಕಡೆ ಹೋದದ್ದರಿಂದ ಅವಿಭಕ್ತ ಕುಟುಂಬಗಳು ಒಡೆದು ಅದು ಮರೆಯಾಗುತ್ತಿದೆ. ಸ್ತ್ರೀ ಪ್ರಧಾನವಾದ ಕುಟುಂಬಗಳಲ್ಲಿ ಮಗು ಗಂಡನ ಮನೆಯಲ್ಲಿಯೇ ಹುಟ್ಟಿರಲಿ ಅಥವಾ ತಾಯಿಯ ಮನೆಯಲ್ಲಿಯೇ ಹುಟ್ಟಿರಲಿ, ಅದು ತಾಯಿಯ ಕುಟುಂಬಕ್ಕೆ ಸೇರುತ್ತದೆ. ಕೊಡಗಿನಲ್ಲಿರುವ ಕುಡಿಯರಲ್ಲಿ ಈ ಬಗೆಯ ವಂಶಾವಳಿಯನ್ನು ವಕ್ಕ ಎನ್ನುತ್ತಾರೆ. ಮಲೆಕುಡಿಯರಿಗೆ ಅವರದೇ ಆದ ಭಾಷೆ ಇಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ ಕುಡಿಯರು ತುಳು ಭಾಷೆಯನ್ನು ಮಾತನಾಡುತ್ತಾರೆ.
ಅಂಚನೆ ಎಂಕ್ಲ ವೃತ್ತಿ ಬೆತ್ತದ ಬುಟ್ಟಿ ನೇಯ್ಪುನ. ಅವು ಇತ್ತೆ ಒಂತೆ ಎಂಕ್ಲ ವಿದ್ಯಾಭ್ಯಾಸ ಇತ್ತ ನೆಡ್ದಾವತ್ತು ಎಂಕ್ಲ ಅಮ್ಮೆರ್ ಮಾತ್ರ ಒಂಜಿ ನೇಯ್ಗೆ ಗೊತ್ತು.
ಕೊಡಗಿನಲ್ಲಿರುವ ಕುಡಿಯರು ಕೊಡವ ಭಾಷೆಯನ್ನು ಮನೆ ಮಾತಾಗಿ ಆಡುತ್ತಾರೆ. ಎರಡೂ ಕಡೆಯೂ ಕನ್ನಡವನ್ನು ವ್ಯವಹಾರ ಭಾಷೆಯನ್ನಾಗಿ ಉಪಯೋಗಿಸುತ್ತಾರೆ. ಕೊಡಗಿನಲ್ಲಿರುವ ತುಮಲೆ ಕುಡಿಯರು ಆಡುವ ಭಾಷೆ ಮಲಯಾಳಿಯಾದರೂ ಅದರಲ್ಲಿ ತುಳು ಮತ್ತು ಕನ್ನಡ ಶಬ್ದಗಳ ಹೆಚ್ಚಿನ ಪ್ರಯೋಗವಿದೆ. ಗಾಳಿಬೀಡು ಮತ್ತು ಅದರ ಸುತ್ತಮುತ್ತ ವಾಸಿಸುವ ಕುಡಿಯರು ಒಂದು ಕಾಲದಲ್ಲಿ ತಮ್ಮದೇ ಆದ ಒಂದು ಭಾಷೆ ಹೊಂದಿದ್ದರು. ಆದರೆ ಈಗ ಅದು ಮಾಯವಾಗಿದೆ.
ಕುಡಿಯರಲ್ಲಿ ಪ್ರಾಚೀನ ವೈದ್ಯಕೀಯ ಪದ್ಧತಿ ಇಂದಿಗೂ ರೂಢಿಯಲ್ಲಿದೆ. ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಗಿಡಮೂಲಿಕೆಗಳನ್ನು ತೇಯ್ದು ಅದನ್ನು ಔಷಧಿ ಮಾಡಿಕೊಟ್ಟು ಸಮಸ್ಯೆಯನ್ನು ಪರಿಹಾರ ಮಾಡುತ್ತಾರೆ. ಕುಡಿಯರು ಗರ್ಭಿಣಿಯಾದ ಮಗಳನ್ನು ಬಾಣಂತನಕ್ಕಾಗಿ ತವರು ಮನೆಗೆ ಕರೆತರುವಾಗ ಅವರದೇ ಆದ ವಿಶಿಷ್ಟ ಪದ್ಧತಿಯನ್ನು ಅನುಸರಿಸುತ್ತಾರೆ. ಗರ್ಭಿಣಿಯ ತಂದೆ ತಾಯಿ ಅಥವಾ ಆಕೆಯ ಅಣ್ಣ ಅತ್ತಿಗೆ ಹೆಣ್ಣಿಗೆ ಇಷ್ಟವಾದ ತಿಂಡಿಗಳನ್ನು ಮಾಡಿಕೊಂಡು ಅವಳನ್ನು ಗಂಡನ ಮನೆಯಿಂದ ಕರೆತರುತ್ತಾರೆ. ಗರ್ಭಿಣಿ ತನ್ನ ಕೈಯನ್ನು ಒದ್ದೆಯಾದ ಹಿಟ್ಟಿನಲ್ಲಿ ಅದ್ದಿ ದೇವರ ಮನೆಯ ಗೋಡೆಯ ಮೇಲೆ ಹಸ್ತವನ್ನು ಒತ್ತಿ ಗುರುತು ಮಾಡುತ್ತಾಳೆ. ಇವಳಿಗೆಂದೇ ಪ್ರತ್ಯೇಕವಾದ ಗುಡಿಸಲನ್ನು ನಿರ್ಮಿಸಿ ಹೆರಿಗೆಗೆ ಅಣಿ ಮಾಡುತ್ತಾರೆ. ಮಗು ಹುಟ್ಟಿದ ತಕ್ಷಣ ಕಾಳು ಮೆಣಸಿನ ಪುಡಿಯನ್ನು ಜೇನಿನಲ್ಲಿ ಮಿಶ್ರ ಮಾಡಿ ಮಗುವಿನ ನಾಲಿಗೆಗೆ ತಿಕ್ಕಿ ತೊಳೆಯುತ್ತಾರೆ. ಹೆರಿಗೆಯಾದ 1 ಗಂಟೆಯ ನಂತರ ಬಾಣಂತಿಗೆ ಸ್ನಾನ ಮಾಡಿಸಿ ಹೆರಿಗೆಯಾದ ಜಾಗದಲ್ಲಿ ಈದ್ ಕುಳಿಯ ಎನ್ನುವ ಭೂತ ಇದ್ದು ಅದು ಮಗು ಬಾಣಂತಿಗೆ ತೊಂದರೆ ಕೊಡುತ್ತದೆ ಎನ್ನುವ ನಂಬಿಕೆ ಅವರದು. ಹೆರಿಗೆಯಾದ 5 ಅಥವಾ 7ನೇ ದಿವಸ ಒಂದು ವಿಶಿಷ್ಟ ಕಾರ್ಯಕ್ರಮ ನಡೆಯುತ್ತದೆ. ಅಂದರೆ ಬಾಣಂತಿ ಮತ್ತು ಮಗುವನ್ನು ಶುದ್ಧಗೊಳಿಸುವ ಕ್ರಿಯೆ.